ಈಗ ಕ್ರೋಧಿನಾಮ ಸಂವತ್ಸರದ ಮೇಷದಿಂದ ಮೀನರಾಶಿಯವರೆಗೆ ಹನ್ನೆರಡು ರಾಶಿಗಳವರ ಫಲಗಳೇನು ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಈ ಕ್ರೋಧಿನಾಮ ಸಂವತ್ಸರದ ವಾರ್ಷಿಕ ಫಲ ಆಯಾ ರಾಶಿಗಳವರಿಗೆ ಏನೇನು ಫಲವನ್ನು ಹೇಳುತ್ತೆ ಅಂತ ನೋಡೋಣ ಬನ್ನಿ. ಒಂದಂತೂ ಹೇಳ್ಬಿಡ್ತೀನಿ, ಗಮನದಲ್ಲಿ ಇಟ್ಕೊಳ್ಳಿ. ಈ ರಾಶಿಯಲ್ಲಿ ಏನು ಫಲಗಳನ್ನು ನಾವು ಹೇಳ್ತೀವಿ ಅಂತ್ಯವಲ್ಲ, ನೋಟ್ ಮಾಡ್ಕೊಳ್ಳಿ, ಇಂಪಾರ್ಟೆಂಟ್ ಇದು. ಯಾಕೆ ಅಂತ ಕೇಳಿ. ಮೇಷರಾಶಿ ಅಂತ ನಾವು ಫಲವನ್ನು ಹೇಳ್ಕೊಂಡು ಹೋಗ್ಬಿಡ್ತೀವಿ. ಆ ರಾಶಿಯಲ್ಲಿ ಕೋಟ್ಯಾಂತರ ಜನಸಂಖ್ಯೆ ಇರ್ತಾರೆ ಮೇಷರಾಶಿಯಲ್ಲಿ. ಇಲ್ಲಿ ಹೇಳಿದಂಥ ಕೆಲ ವಿಚಾರಗಳು ಕೆಲವ್ರಿಗೆ ಅಪ್ಲೈ ಆಗುತ್ತೆ, ಕೆಲವ್ರಿಗೆ ಅಪ್ಲೈ ಆಗಲ್ಲ. ಅಥವಾ ಅಪ್ಲೈ ಆದರೂ ಕೂಡ ಕೆಲವ್ರಿಗೆ ಐವತ್ತು ಪರ್ಸೆಂಟ್ ಆದರೆ ಕೆಲವ್ರಿಗೆ ಇಪ್ಪತ್ತು ಪರ್ಸೆಂಟು, ಕೆಲವ್ರಿಗೆ ಹತ್ತು ಪರ್ಸೆಂಟು. ಯಾಕೆ ಆ ಥರ ಅಂತಂದರೆ ರಾಶಿ ಮತ್ತು ನಕ್ಷತ್ರ, ತಿಥಿ, ಕರಣ, ಯೋಗಗಳಿಂದ ನಮಗೆ ಒಟ್ಟಾರೆ ಲೆಕ್ಕ ಹಾಕಿದ್ರೂ ಕೂಡ ಐವತ್ತು ಪರ್ಸೆಂಟ್ ಅಷ್ಟೇ ಒಬ್ಬ ವ್ಯಕ್ತಿಯ ಜೀವನ ಚಿತ್ರ ಮತ್ತು ಭವಿಷ್ಯ ಸಿಗಬಹುದು. ಇನ್ನು ಐವತ್ತು ಪರ್ಸೆಂಟ್ ಅವರ ಕುಂಡಲಿಯಲ್ಲಿ ಗ್ರಹಗಳು ಎಲ್ಲೆಲ್ಲಿ ಸ್ಥಿತವಾಗಿದ್ದಾವೆ, ಯಾವ ಗ್ರಹಗಳು ಬಲಯುತವಾಗಿದ್ದಾವೆ, ಯಾವ ಗ್ರಹಗಳು ಬಲಹೀನವಾಗಿದ್ದಾವೆ, ಅವರು ಅಮಾವಾಸ್ಯೆಗೆ ಹುಟ್ಟಿದಾರಾ, ಪೌರ್ಣಮಿಗೆ ಹುಟ್ಟಿದಾರಾ, ಇವೆಲ್ಲರ ಆಧಾರದ ಮೇಲೆ ತದನಂತರದಲ್ಲಿ ಪೂರ್ವಜನ್ಮದ ಕರ್ಮಫಲಗಳ ಪ್ರಕಾರ, ಪೂರ್ವಿಕರ ಕರ್ಮಫಲಗಳ ಪ್ರಕಾರ ಫಲಗಳನ್ನು ಅಲ್ಲಿ ಕೊಟ್ಟಿರಲಾಗುತ್ತೆ, ಅಲ್ಲ ದಾಖಲಾಗಿರುತ್ತೆ. ಅದನ್ನು ನೀವು ಪ್ರತ್ಯೇಕವಾಗಿ ಜ್ಯೋತಿಷಿಗಳ ಹತ್ರ ಹೋಗಿ ವಿಚಾರಿಸಿದಾಗ ಸಂಪೂರ್ಣವಾದಂಥ ವಿವರ ಫಲಗಳು ಜಾತಕದಲ್ಲಿ ದೊರೆಯುತ್ತವೆ. ಮೇ ರಾಶಿ ಮತ್ತು ನಕ್ಷತ್ರದಿಂದ ಇಡೀ ಸಂಪೂರ್ಣದ ಜೀವನದ ಚಿತ್ರಣವೇ ಗೊತ್ತಾಗುತ್ತದೆ ಅನ್ನತಕ್ಕಂಥ ಕಲ್ಪನೆ ಬೇಡ. ಅದು ಅವರವರ ಗ್ರಹ ಸ್ಥಿತಿ ಅದರ ಆಧಾರದ ಮೇಲೆ ನಿಶ್ಚಿತವಾಗಿರ್ತದೆ. ತುಂಬ ಇದೆ. ಏಕೆಂದರೆ ಒಬ್ಬ ವ್ಯಕ್ತಿಯ ಭವಿಷ್ಯ ನಮ್ಮ ಮುಂದೆ ಬಂದು ಕೂತ್ರು ಅಂತಂದರೆ ಯಾವುದೋ ರಾಶಿ ನಕ್ಷತ್ರದಿಂದ ನಾನು ಭವಿಷ್ಯ ಹೇಳೋಕ್ಕಾಗಲ್ಲ. ಹತ್ತು ದಿಕ್ಕುಗಳಿಂದ ಅವಲೋಕನ ಮಾಡಿ ಅವರ ಪ್ರಿಡಿಕ್ಷನ್ ಹೇಳಬೇಕಾಗ್ತದೆ ನಾವು. ಇವರಿಗೆ ಗ್ರಹಗಳ ಗತಿ ಹೇಗಿದೆ, ಯಾವ ವಾರ ಹುಟ್ಟಿದ್ದಾರೆ, ಎಷ್ಟೊತ್ತು ಹುಟ್ಟಿದ್ದಾರೆ, ಮಧ್ಯಾಹ್ನ ಹುಟ್ಟಿದಾರಾ, ರಾತ್ರಿ ಹುಟ್ಟಿದಾರಾ, ಅಮಾವಾಸ್ಯೆಗೆ ಹುಟ್ಟಿದಾರಾ, ಪೌರ್ಣಮಿಗೆ ಹುಟ್ಟಿದಾರಾ, ಶುಕ್ಲ ಪಕ್ಷವ, ಕೃಷ್ಣ ಪಕ್ಷವ, ಚಂದ್ರ ಎಲ್ಲಿದೆ, ಗುರು ಎಲ್ಲಿದೆ, ಶನಿ ಎಲ್ಲಿದೆ, ರವಿ ಎಲ್ಲಿದೆ, ಯಾರ್ಯಾರು ಎಷ್ಟೆಷ್ಟು ಡಿಗ್ರಿಯಲ್ಲಿದ್ದಾರೆ, ಅಂಶಗಳಲ್ಲಿ ಬಹಳ important. Zero to thirty degree ಪ್ರತಿ ಗ್ರಹಕ್ಕೆ. ಅದರಲ್ಲಿ ನಾವೇನು ಮಾಡ್ತೀವಿ, ಅದಕ್ಕೆ ಬಾಲ್ಯಾವಸ್ಥೆ, ಯೌವನಾವಸ್ಥೆ, ವೃದ್ಧಾವಸ್ಥೆ, ಮೃತಾವಸ್ಥೆ ಅಂತ ಹೇಳ್ತೀವಿ. ಅಂದರೆ ಮೂವತ್ತು ಡಿಗ್ರಿಯಲ್ಲಿ ಐದು ಡಿಗ್ರಿ ಒಳಗಿದ್ರೆ ಬಾಲ್ಯಾವಸ್ಥೆ, ಹತ್ತು ಡಿಗ್ರಿ ಒಳಗಿದ್ರೆ ಪ್ರೌಢಾವಸ್ಥೆ, ಇಪ್ಪತ್ತು ಡಿಗ್ರಿ ಒಳಗಿದ್ರೆ ಯೌವನಾವಸ್ಥೆ, ಆ ಮೂವ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಡಿಗ್ರಿ ಬಂದರೆ ವೃದ್ಧಾವಸ್ಥೆ, ಇಪ್ಪತ್ತೊಂಬತ್ತನೇ ಡಿಗ್ರಿಯಲ್ಲಿದ್ದರೆ ಮೃತಾವಸ್ಥೆ.
ಮತ್ತು ಅಲ್ಲೊಂದು ವಿಷಯ ಓಪನ್ ಆಗ್ತದೆ. ಇದೆಲ್ಲ ನೋಡಿ ಫಲ ಹೇಳಬೇಕಾಗತ್ತೆ. ಈ ಜ್ಯೋತಿಷ್ಯ ಅನ್ನೋದು ಬಹಳ ಬ್ರಹ್ಮಾಂಡ ಸ್ನೇಹಿತರೆ. ಅದಕ್ಕೆ ಹೇಳಿದ್ದು, ಯಾವ್ದಾದ್ರು ವ್ಯಕ್ತಿ ಜ್ಯೋತಿಷಿ ಜ್ಯೋತಿಷಿ ಆಗಬೇಕು ಅಂತ ಅಂದ್ಕೊಂಡಿದ್ರೆ ಐದು ವರ್ಷ ಅವ್ರೇನಾದ್ರು ಜ್ಯೋತಿಷ್ಯ ಕಲಿತಾರೆ, ಬಹುಶಃ ಅವರ ಹತ್ತಿರದವರ, ಅವರ ಸ್ನೇಹಿತರ, ಅವರ ಮನೆಯವರ ನೆಂಟರಿಷ್ಟರ ಕುಂಡ್ಲಿಯವನ್ನ ಸ್ವತಃ ನೋಡ್ಕೋಬಹುದು. ಪ್ರಿಡಿಕ್ಷನ್ ಲೆವೆಲ್ಗೆ ಹೋಗ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ಅಂದರೆ ಎಷ್ಟು ವರ್ಷ ಕಲಿತರೂ ಸಾಲಲ್ಲ ಇದು, ಯಾಕೆಂದರೆ ಅಷ್ಟು ವಿಚಾರಗಳು ಇದರಲ್ಲಿದೆ. ಮಿನಿಮಮ್ ಒಬ್ಬ ಅಸ್ಟ್ರಾಲಜರ್ ಒಬ್ಬರಿಗೆ ಪ್ರಿಡಿಕ್ಷನ್ ಕೊಡಬಲ್ಲ ಅಂತ ಅನ್ನಬೇಕಾದ್ರೆ ಮಿನಿಮಮ್ ಗಣೇಶ್ ಫಿಫ್ಟೀನ್ ಇಯರ್ಸ್ ಅದರೊಳಗೆ ಅಧ್ಯಯನ ಮಾಡಲೇಬೇಕು, ಫಿಫ್ಟೀನ್ ಟು ಟ್ವೆಂಟಿ. ಆವಾಗಷ್ಟೇ ಆ ಪ್ರಿಡಿಕ್ಷನ್ನ ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಾಂದರೆ ಅದಕ್ಕೆ ದೇವರ ಅನುಗ್ರಹ ಬೇಕು, ಆಮೇಲೆ ಕೃಪೆ ಬೇಕು. ಹಾಗಾಗಿ ತುಂಬ ದೊಡ್ಡದು ಸ್ನೇಹಿತರೆ ಇದು ಶಾಸ್ತ್ರ. ಬ್ರಹ್ಮಾಂಡ ತುಂಬ ಅದು ಆಳ ಅಗಲ ಅರಿಯೋದು ಭಾಳ ಕಷ್ಟ. ಈ ರಾಶಿ ನಕ್ಷತ್ರ ವರ್ಷದ ಫಲ ಏನು ಕೊಟ್ಟಿದೆ ಅನ್ನೋದ್ರಲ್ಲಿ ಒಂದಿಷ್ಟು ಪರ್ಸೆಂಟ್ ನಿಮಗೆ ಸಿಕ್ಕುತ್ತೆ, ಒಂದಿಷ್ಟು ಹುಷಾರಾಗಬಹುದು. ಆದರೆ ಸಂಪೂರ್ಣ ಇದೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲ. ಅದನ್ನು ಹೇಳಿ ನಾನು ರಾಶಿ ಫಲಕ್ಕೆ ಹೋಗ್ತಾ ಇದ್ದೀನಿ. ಮೇಷರಾಶಿಯಲ್ಲಿ ಜನಿಸಿದವರಿಗೆ ವರ್ಷಾದಿಯಲ್ಲಿ ಗುರುವು ಅಶು ಅಶುಭನಾಗಿದ್ದರು. ವರ್ಷಾದಿಯಲ್ಲಿ ಗುರುವು ಅಶುಭನಾಗಿದ್ದರು ಅಂತ ಯಾಕಪ್ಪ ಹೇಳಿದ್ರು ಅಂತ ಯೋಚನೆ ಮಾಡಬೇಡಿ. ಮೇಷರಾಶಿಯವರಿಗೆ ಗುರುಬಲ ಬರೋದು ಮೇ ಒಂದರಿಂದ, ಅದು ನೆನಪಿರಲಿ. ಅನಂತರ ಗುರುವು ಶುಭದಾಯಕನಾಗ್ತಾನೆ. ಶನಿಯು ವರ್ಷಪೂರ್ತಿ ಶುಭಫಲಗಳನ್ನು ಉಂಟು ಮಾಡ್ತಾನೆ. ವರ್ಷಾದಿಯಲ್ಲಿ ಮನಸ್ಸಿಗೆ ಚಿಂತೆ, ಅನಾರೋಗ್ಯದ ಲಕ್ಷಣ, ಮನೆಯಲ್ಲಿ ನೆಮ್ಮದಿ ಇಲ್ಲದಿರುವಿಕೆ, ಹಣಕಾಸಿನ ತೊಂದರೆ, ವಿವಾಹಾದಿ ಮಂಗಳ ಕಾರ್ಯಗಳಿಗೆ ಅಡ್ಡಿ, ಜನರೊಡನೆ ಮನಸ್ತಾಪ, ವ್ಯಾಪಾರ ಉದ್ಯೋಗಗಳಲ್ಲಿ ತೊಂದರೆ ಕಂಡುಬಂದರೂ ಅನಂತರ ಬಂಧು ಮಿತ್ರರ ಸಹಾಯ, ಯತ್ನ ಕಾರ್ಯಸಿದ್ಧಿ, ಪುಣ್ಯಕ್ಷೇತ್ರಗಳ ದರ್ಶನದಿಂದ ಮನಸ್ಸಿಗೆ ನೆಮ್ಮದಿ, ಸೇವಕ ವರ್ಗದಿಂದ ಸಹಾಯ, ಕುಟುಂಬದಲ್ಲಿ ಒಳ್ಳೆಯ ವಾತಾವರಣ, ಸಾರ್ವಜನಿಕ ಜೀವನದಲ್ಲಿ ಗೌರವ ಪ್ರಾಪ್ತಿ, ವಾಹನ ಲಾಭ, ವ್ಯಾಪಾರ ಉದ್ಯೋಗಗಳಲ್ಲಿ ಧನಪ್ರಾಪ್ತಿ, ಸ್ಥಿರಾಸ್ತಿ ಸಂಪಾದನೆ, ಕೋರ್ಟು ಕಚೇರಿ ವ್ಯವಹಾರಗಳಲ್ಲಿ ಪ್ರಗತಿ ಮೊದಲಾದ ಶುಭ ಫಲಗಳನ್ನು ಕಾಣಬಹುದು. ನೀವು ಗಮನಿಸಿ, ಅರ್ಥ ಏನು ಗೊತ್ತಾ? ಜೂನ್ ನಂತರ ಇವ್ರಿಗೆ ಚೆನ್ನಾಗಿದೆ ಅಂತ. ನೀವು ಯಾವುದೇ ರಾಶಿ ನಾವು ಓದೋಣ, ಓದ್ಕೊಂಡು ಹೋಗ್ತೀನಿ, ಆರು ತಿಂಗಳು ಶುಭವಾಗಿರುತ್ತೆ, ಆರು ತಿಂಗಳು ಮಧ್ಯಮವಾಗಿರುತ್ತೆ. ಗಮನಿಸ್ತಾ ಹೋಗಿ. ಇದು ದೇವ್ರು ಮಾಡಿರ್ತಕ್ಕಂಥ ಬ್ಯಾಲೆನ್ಸ್. ವರ್ಷದಲ್ಲಿ ಒಬ್ಬ ವ್ಯಕ್ತಿಗೆ ಒಂದು ವರ್ಷವೂ ಫಲ ಕೊಡೋಕ್ಕೆ ಸಾಧ್ಯ ಇಲ್ಲ, ಅವನನ್ನು ಹಿಡಿಯೋಕ್ಕಾಗಲ್ಲ. ಒಂದು ವರ್ಷವೂ ಫಲವಿಲ್ದಂಗೆ ಮಾಡೋಕ್ಕಾಗಲ್ಲ, ಅವನ್ನ ಉಳಿಸ್ಕೊಳ್ಳೋಕ್ಕಾಗಲ್ಲ ಅಂಥೇಳಿ ದೇವ್ರೇನು ಮಾಡ್ತಾರೆ, ಫಿಫ್ಟಿ ಫಿಫ್ಟಿ. ಒಬ್ಬ ಮನುಷ್ಯನಿಗೆ ಆರು ತಿಂಗಳು ಶುಭ ಫಲಗಳಿದ್ದರೆ ಆರು ತಿಂಗಳು ಮಧ್ಯಮ ಫಲ. ಅದಕ್ಕೆ ಆರು ತಿಂಗಳು ಶುಭ ಫಲಗಳು ಸಿಕ್ಕಂಥ ಶುಭ ಫಲದ ಒಂದು ಫಲಗಳನ್ನು ಸೇವ್ ಮಾಡಿಕೊಂಡು ಇನ್ನು ಆರು ತಿಂಗಳು ಉಪಯೋಗಿಸ್ಕೊಳ್ಳಿ ಅಂತ. ಇದು ವರ್ಷದ ಲೆಕ್ಕದಲ್ಲಿ. ಆಮೇಲೆ ತಿಂಗಳ ಲೆಕ್ಕಕ್ಕೆ ಬನ್ನಿ. ಒಬ್ಬ ಮನುಷ್ಯನಿಗೆ ಹದಿನೈದು ದಿನ ಲಾಭದಾಯಕವಾಗಿರುತ್ತೆ, ಹದಿನೈದು ದಿನ ಮಧ್ಯಮವಾಗಿರ್ತದೆ. ಕರೆಕ್ಟಾಗಿ ಅಬ್ಸರ್ವ್ ಮಾಡ್ಕೊತಾ ಹೋಗಿ ಜೀವನನ.
ವಾರಕ್ಕೆ ಬನ್ನಿ, ಮೂರು ದಿನ ಅವನಿಗೆ ಲಾಭದಾಯಕವಾಗಿರುತ್ತೆ, ಮೂರು ದಿನ ಮಧ್ಯಮವಾಗಿರುತ್ತದೆ. ದಿನಕ್ಕೆ ಬನ್ನಿ, ಟ್ವೆಂಟಿ ಫೋರ್ ಅವರ್ಸಲ್ಲಿ ಹನ್ನೊಂದು ಹನ್ನೆರಡು ಗಂಟೆ ಬೆಳಗಿಂದ ನಾವು ಹತ್ತು ಗಂಟೆ ಒಳಗಡೆ ಐದು ಗಂಟೆ ಲಾಭದಾಯಕವಾಗಿರುತ್ತೆ, ಇನ್ನು ಐದು ಗಂಟೆ ಮಧ್ಯಮದಾಯಕವಾಗಿರುತ್ತದೆ. ಗಮನಿಸ್ಬೇಕು ನೀವು. ಯಾಕೋ ಇವತ್ತು ನಾಲ್ಕು ಗಂಟೆ ಮೇಲೆ ಅಂದ್ಕೊಂಡಿದ್ದೆಲ್ಲ ಆಗಲಿಲ್ಲ ರೀ, ಬೆಳಗ್ಗೆ ಚೆನ್ನಾಗಾಯಿತು ಅಂತಿರ್ತಾರೆ. ಇನ್ನು ಕೆಲವರು ಬೆಳಗ್ಗೆ ಸುತ್ತಿ ಸುತ್ತಿ ಸಾಕಾಯಿತು, ಅದೇನೋ ನಾಲ್ಕು ಗಂಟೆಗೆ ಒಂದು ಒಳ್ಳೆ ಆಪರ್ಚುನಿಟಿ ಸಿಕ್ಬಿಡ್ತಪ್ಪ ಅಂತ ಇರ್ತಾರೆ. ಅಂದರೆ ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ ಮನುಷ್ಯನ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಜೀವನದ ಅಭಿವೃದ್ಧಿಗಳು. ಅದು ವರ್ಷದಲ್ಲಿ ಆರು ತಿಂಗಳು ಆ್ಯಂಡ್ ಆರು ತಿಂಗಳು ಡಿವೈಡ್ ಆಗಿರುತ್ತೆ. ಹಾಗಾಗಿ ಯಾವಾಗಲೂ ಆರು ತಿಂಗಳು ಮಧ್ಯಮ ಫಲಕ್ಕೆ ಬಂದಾಗ ನನ್ನ ಜೀವನನೇ ಹಿಂಗಾಗೋಯ್ತಾ ಅಂತ ಕೊರಗುವಂಥ ಅವಶ್ಯಕತೆ ಇಲ್ಲ. ಯಾವುದೋ ನಮ್ಗೆ ಆರು ತಿಂಗಳು ಲಾಭದಾಯಕವಾಗಿದ್ದಾಗ ನಂಗೆ ವರ್ಷವೆಲ್ಲ ನನಗೆ ಹಿಂಗೇ ಇರುತ್ತೆ ಅಂತಲೂ ಕೂಡ ನಾವು ಉದ್ರೇಕಗೊಳ್ಳೋಕ್ಕೂ ಆಗಲ್ಲ. ಭಾಳ ಸಮಾನಾಂತರವಾಗಿ ಜೀವನ ಹೋಗಬೇಕು, ಮನಸ್ಸನ್ನು ಸಮಾನಾಂತರವಾಗಿ ನಾವು ಇಟ್ಕೋಬೇಕು. ಅದಕ್ಕೆ ದೇವರ ಜಪ ತಪ ಪೂಜೆಗಳನ್ನು ಮಾಡಿಕೊಳ್ಳಬೇಕು. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ವರ್ಷ ಗುರು ಶನಿಗಳು ಅಶುಭ ಸ್ಥಾನದಲ್ಲಿರುವುದರಿಂದ ಹೆಚ್ಚಿನ ಶುಭ ಫಲಗಳು ಕಂಡುಬರುವುದಿಲ್ಲ. ಏಕೆಂದರೆ ವೃಷಭ ರಾಶಿಯವರಿಗೆ ಈ ವರ್ಷ ಗುರುಬಲ ಇಲ್ಲ. ಅನಾರೋಗ್ಯ, ಕುಟುಂಬದಲ್ಲಿ ವಿರಸ, ಮನಸ್ಸಿಗೆ ಚಿಂತೆ, ಬಂಧುಗಳಲ್ಲಿ ವಿರಸ, ವ್ಯಾಪಾರ ಉದ್ಯೋಗಗಳಲ್ಲಿ ವ್ಯರ್ಥ ಧನಹಾನಿ, ಸೇವಕ ವರ್ಗದಿಂದ ತೊಂದರೆ, ಯತ್ನ ಕಾರ್ಯ ವಿಘ್ನ, ಶುಭ ಕಾರ್ಯ ಯತ್ನ ವಿಫಲ, ವ್ಯಾಪ್ ವ್ಯಾಪ ವಾಪಕ ವ್ಯಾಪಾರ ಕಾರ್ಯಾಸಕ್ತಿ, ವ್ಯವಸಾಯದಲ್ಲಿ ಸಾಧಾರಣ ಫಲ, ಪರಸ್ಥಳವಾಸ, ವೃಥಾ ತಿರುಗಾಟ, ಕಚ ಸರ್ಕಾರಿ ಕಚೇರಿ ಕೆಲಸಗಳಲ್ಲಿ ವಿಘ್ನ ಮೊದಲಾದ ಫಲಗಳು ಉಂಟ ಕಾಣಬರುತ್ತವೆ. ಯಾರಿಗೆ? ವೃಷಭ ರಾಶಿಯವರಿಗೆ. ಹಂಗಂದ ತಕ್ಷಣ ಎಲ್ಲಪ್ಪ ಇಷ್ಟೊಂದು ಮೈನಸ್ ಇದೆ ಅಂತ ನೀವು ಬೇಜಾರು ಮಾಡ್ಕೊಳ್ಳೋಂಗಿಲ್ಲ. ಮತ್ತೆ ನಿಮ್ಮ ಕುಂಡ್ಲಿ ನೋಡಬೇಕು, ಅಲ್ಲಿ ಯಾವುದೋ ಬೇರೆ ಒಳ್ಳೆ ಯೋಗ ಇದ್ದರೆ ಇದರಲ್ಲಿರ್ತಕ್ಕಂಥ ಅಶುಭ ಫಲಗಳು ಮೈನಸ್ ಆಗುತ್ತೆ. ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ವರ್ಷಾರಂಭದಲ್ಲಿ ಗುರುವು ಶುಭ ಫಲದಾಯಕನಾಗಿದ್ದರು, ಅನಂತರ ಗುರುವು ಅಶುಭದಾಯಕನಾಗಿದ್ದು ಮೇ ಒಂದರಿಂದ ಗುರುಬಲ ಹೋಗುತ್ತೆ ಮಿಥುನ ರಾಶಿಯವರಿಗೆ. ಶನಿಯು ವರ್ಷಪೂರ್ತಿ ಅಶುಭ ಸ್ಥಾನದಲ್ಲಿರುವುದರಿಂದ ಶುಭಾಶುಭ ಫಲಗಳ ಮಿಶ್ರಣ ಫಲಗಳನ್ನು ನಾವು ಕಾಣಬಹುದು. ವರ್ಷದ ಆರಂಭದಲ್ಲಿ ಆರೋಗ್ಯ ಸುಧಾರಣೆ, ದೇವತಾ ದರ್ಶನದಿಂದ ನೆಮ್ಮದಿ, ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ, ಶುಭ ಕಾರ್ಯ ಯತ್ನ ಸಫಲ, ಸೇವಕ ವರ್ಗದಿಂದ ಸಹಾಯ, ವ್ಯಾಪಾರ ಉದ್ಯೋಗಗಳಲ್ಲಿ ಪ್ರಗತಿ ಕಂಡು ಬಂದರೂ ಅನಂತರ ಅನಾರೋಗ್ಯ, ಕುಟುಂಬದಲ್ಲಿ ವಿರಸ, ಮನಸ್ಸಿಗೆ ನಾನಾ ಚಿಂತೆ, ಬಂಧುದ್ವೇಷ, ಪ್ರಯಾಣದಲ್ಲಿ ತೊಂದರೆ, ಆರ್ಥಿಕ ಮುಗ್ಗಟ್ಟು, ಕಾರ್ಯವಿಘ್ನ, ಕೃಷಿಯಲ್ಲಿ ಅಲ್ಪ ಫಲ, ಸರ್ಕಾರಿ ವ್ಯವಹಾರಗಳಲ್ಲಿ ವಿಘ್ನ ಮೊದಲಾದ ಫಲಗಳನ್ನು ಅನುಭವಿಸಬೇಕಾಗತ್ತೆ. ಹುಷಾರಾಗಿರಬೇಕು. ಕಟಕ ರಾಶಿಯವರು. ಕಟಕ ರಾಶಿಯವರಿಗೆ ವರ್ಷ ಪೂರ್ತಿ ಶನಿಯು ಅಶುಭದಾಯಕನು, ವರ್ಷಾರಂಭದಲ್ಲಿ ಗುರುವು ಅಶುಭದಾಯಕನಾಗಿದ್ದು ಅನಂತರ ಶುಭದಾಯಕನಾಗಿರುವುದರಿಂದ, ಅಂದರೆ ಮೇ ಒಂದರಿಂದ ಒಂದು ತಿಳ್ಕೊಳ್ಳಿ, ಈ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಮೇ ಒಂದಕ್ಕೆ ಗುರು ಮೇಷದಿಂದ ವೃಷಭಕ್ಕೆ ಪ್ರವೇಶ ಆಗ್ತಾ ಇರೋದು ಮೇ ಒಂದರಿಂದ. ಆವಾಗ ಬಹಳಷ್ಟು ರಾಶಿಗಳಲ್ಲಿ ಅವರ ಅಭಿವೃದ್ಧಿಗಳಲ್ಲಿ ವ್ಯತ್ಯಾಸಗಳು ಕಂಡು ಬರ್ತಾ ಹೋಗ್ತವೆ. ಅಂದರೆ ಹೋದ ವರ್ಷ ಯಾವ್ಯಾವ ರಾಶಿಗಳಿಗೆ ಗುರುಬಲ ಚೆನ್ನಾಗಿತ್ತು, ಈ ವರ್ಷ ಆರು ರಾಶಿಗಳಿಗೆ, ಈ ವರ್ಷ ಆರು ಐದು ರಾಶಿಗಳಿಗೆ ಅದು ಸ್ವಲ್ಪ ಮಧ್ಯಮ ಫಲ ಆಗಬಹುದು. ಅಂದರೆ ಗುರು ಆಗಾಗಾಯಿತು ಅಂತ ಗಾಬರಿ ಆಗಬೇಡಿ. ನಿಮ್ಮ ಕುಂಡ್ಲಿಲಿ ರವಿನೋ ಶನಿನೋ ಚಂದ್ರನೋ ಯಾವುದೋ ಬಲಯುತವಾಗಿದ್ದರೆ ಈ ಗುರುವಿನ ಒಂದು ಮಧ್ಯಮ ಫಲದ ಇದು ಯೋಗ ಬ್ಯಾಲೆ ಬ್ಯಾಲೆನ್ಸ್ ಆಗುತ್ತೆ, ಏನು ಗಾಬರಿ ಆಗುವಂಥ ಅವಶ್ಯಕತೆ ಇಲ್ಲ. ಹಾಗಾಗಿ ಸ್ವಜನರಿಂದ ಮನಸ್ತಾಪ, ವೃಥಾ ತಿರುಗಾಟ, ಕೆಲಸ ಕಾರ್ಯಗಳಲ್ಲಿ ಅಡಚಣೆ, ಆರ್ಥಿಕ ಮುಗ್ಗಟ್ಟು, ದುಷ್ಟ ಜನ ಸಹವಾಸ, ಕೋರ್ಟು ಕಚೇರಿ ಕೆಲಸಗಳಲ್ಲಿ ಅಡಚಣೆ, ಸಾಲದ ಬಾಧೆ, ಶತ್ರುಗಳಿಂದ ತೊಂದರೆ, ವ್ಯಾಪಾರದಲ್ಲಿ ಅಲ್ಪ ಲಾಭ ಮೊದಲಾದವುಗಳು ಕಂಡುಬಂದರೂ ಗುರುವು ಶುಭ ಸ್ಥಾನದಲ್ಲಿ ಸಂಚರಿಸುವಾಗ ಅಂದರೆ ಮೇ ಒಂದರಿಂದ ಆರೋಗ್ಯದಲ್ಲಿ ಸುಧಾರಣೆ, ಪುಣ್ಯಕ್ಷೇತ್ರಗಳ ದರ್ಶನದಿಂದ ಮನಸ್ಸಿಗೆ ನೆಮ್ಮದಿ, ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ, ಸಾರ್ವಜನಿಕ ಕ್ಷೇತ್ರದಲ್ಲಿ ಗೌರವ, ಸನ್ಮಾನ, ಹಣಕಾಸಿನ ಪರಿಸ್ಥಿತಿಯಲ್ಲಿ ಸುಧಾರಣೆ ಮೊದಲಾದ ಫಲಗಳನ್ನು ಕಾಣಬಹುದು. ಅಂದ್ರಲ್ಲಿಗೆ ಆರು ತಿಂಗಳು ನಿಮಗೆ ಚೆನ್ನಾಗಿದೆ ಅಂತ ಕನ್ಫರ್ಮ್ ಆಯಿತು. ಸಿಂಹರಾಶಿ. ಸಿಂಹರಾಶಿಯವರಿಗೆ ವರ್ಷಾದಿಯಲ್ಲಿ ಗುರುವು ಶುಭ ಸ್ಥಾನದಲ್ಲಿರುವುದರಿಂದ ಸ್ವಲ್ಪ ಮಟ್ಟಿನ ಶುಭ ಫಲಗಳು ಕಂಡುಬಂದರೂ ಅನಂತರ ಗುರುವು ಅಶುಭ ಸ್ಥಾನಕ್ಕೆ ಬರುವುದರಿಂದ ವರ್ಷ ಪೂರ್ತಿ ಶನಿಯು ಶುಭನಾಗಿರುವುದರಿಂದ, ನೋಡಿ ಕೆಲವು ರಾಶಿಗಳಿಗೆ ಇದೊಂದಿದೆ, ಗುರು ಮೈನಸ್ ಆಗಿತ್ತು ಅಂದರೆ ಶನಿ ಪ್ಲಸ್ ಇರುತ್ತೆ. ಗುರುವಿನ ಬರ ಬರಬೇಕಾದಂಥ ಫಲ ಎಲ್ಲ ಶನಿಯಿಂದ ಬರುತ್ತೆ. ಆದ್ದರಿಂದ ಏನು ಅದನ್ನು ಭಯಪಡತಕ್ಕಂಥ ಅವಶ್ಯಕತೆ ಇಲ್ಲ. ವರ್ಷ ಪೂರ್ತಿ ಶನಿಯು ಅಶುಭ ಸ್ಥಾನದಲ್ಲಿಂದ ಅಶುಭ ಫಲಗಳೇ ಜಾಸ್ತಿ ಕಾಣಬರುತ್ತವೆ. ವರ್ಷಾದಿಯಲ್ಲಿ ಬಂಧು ಮಿತ್ರ ಸಹಾಯ, ಯತ್ನ ಕಾರ್ಯ ಸಿದ್ಧಿ, ಧನಪ್ರಾಪ್ತಿ, ಆರೋಗ್ಯ ಸುಧಾರಣೆ, ವ್ಯವಹಾರಗಳಲ್ಲಿ ಅಲ್ಪ ಪ್ರಗತಿ ಕಂಡುಬಂದರೂ ಅನಂತರದಲ್ಲಿ ಅನಾರೋಗ್ಯ, ಬಂಧು ವಿರಸ, ಯತ್ನ ಕಾರ್ಯ ವಿಘ್ನ, ವೃಥಾ ತಿರುಗಾಟ, ಶತ್ರುಬಾಧೆ, ಮೇಲಧಿಕಾರಿಗಳಿಂದ ಕಿರುಕುಳ, ಪರಸ್ಥಳವಾಸ, ಪಾಪಕಾರ್ಯಾಸಕ್ತಿಗಳು, ಕೋರ್ಟು ವ್ಯವಹಾರಗಳಲ್ಲಿ ಅಲ್ಪ ಪ್ರಗತಿ ಮೊದಲಾದ ಫಲಗಳು ಕಂಡುಬರುತ್ತವೆ. ಕನ್ಯಾ ರಾಶಿ. ವರ್ಷಾದಿಯಲ್ಲಿ ಗುರುವು ಅಶುಭದಾಯಕನಾಗಿದ್ದರೂ ಅನಂತರ ಶುಭ ಸ್ಥಾನದಲ್ಲಿರುವುದರಿಂದ ಮೇ ಒಂದರಿಂದ ಕನ್ಯಾ ರಾಶಿಯವರಿಗೆ ಗುರುಬಲ ಬರುತ್ತೆ. ಶನಿಯು ವರ್ಷಪೂರ್ತಿ ಶುಭದಾಯಕನಾಗಿರುವುದರಿಂದ ಸ್ವಲ್ಪ ಮಟ್ಟಿನ ಶುಭ ಫಲಗಳು ಕಾಣಬರುತ್ತವೆ. ವ್ಯಾಪಾರ ಉದ್ಯೋಗಗಳ ಅಭಿವೃದ್ಧಿ, ಸೇವಕ ವರ್ಗದ ಸಹಾಯ, ವಾ ವಾಹನ ವಸ್ತ್ರಾಭರಣ ಲಾಭ, ಕುಟುಂಬದಲ್ಲಿ ನೆಮ್ಮದಿ, ಸರ್ಕಾರಿ ಕೆಲಸ ಕಾರ್ಯಗಳಲ್ಲಿ ಪ್ರಗತಿ, ಆರ್ಥಿಕ ಪರಿಸ್ಥಿತಿ ಸುಧಾರಣೆ, ಮಂಗಳ ಕಾರ್ಯಗಳಾಗುವಿಕೆ, ಸ್ಥಿರಾಸ್ತಿ ಸಂಪಾದನೆ, ಕೋರ್ಟು ವ್ಯವಹಾರಗಳಲ್ಲಿ ಮುನ್ನಡೆ ಮೊದಲಾದಂಥ ಶುಭ ಫಲಗಳು ಉಂಟಾಗುತ್ತವೆ. ಯಾರಿಗೆ? ಕನ್ಯಾ ರಾಶಿಯವರಿಗೆ. ಇಲ್ಲಿ ಇನ್ನೊಂದು ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾವಾಗಲೂ ಈಗ ನಾನು ಕನ್ಯಾ ರಾಶಿಗೇನೋ ತುಂಬ ಪ್ಲಸ್ ಚೆನ್ನಾಗಿದೆ, ಸಿಂಹ ರಾಶಿಗೆ ಡಲ್ ಹೇಳಿದೆ, ಇನ್ಯಾವುದೋ ಕಟಕಾಗೆ ಫಿಫ್ಟಿ ಫಿಫ್ಟಿ ಬಂತಂದು ಇಟ್ಕೊಳ್ಳಿ. ನಿಮ್ಮ ಮನೇಲಿ ನಾಲ್ಕು ಜನ ಇರ್ತೀರ, ನಾಲ್ಕು ಜನದ ನಾಲ್ಕು ರಾಶಿಯಾಗಿ ನಿಮ್ಮಲ್ಲಿ ಯಾರೋ ಕನ್ಯಾ ರಾಶಿಯವ್ರು ನಿಮ್ಮ ಮನೇಲಿದ್ದರೆ ಶುಭ ಫಲ ಇರ್ತಕ್ಕಂಥವ್ರು ಇಬ್ಬರಿದ್ದರೂ ಸಾಕು, ಈ ಎರಡೂ ಯಾರಿಗೆ ರಾಶಿಯವರಿಗೆ ಮೈನಸ್ ಇರುತ್ತೆ ಅದು ಬ್ಯಾಲೆನ್ಸ್ ಆಗುತ್ತೆ. ಇದು ಗೊತ್ತಿರಲಿ. ಇನ್ನಿಬ್ಬರಿಗೆ ಯಾವುದೋ ಮನೇಲಿ ನಾಲ್ಕು ಜನರಲ್ಲಿ ಎರಡು ರಾಶಿಯವರಿಗೆ ಉತ್ತಮ ಫಲ ಇದೆ ಅಂದರೆ ಮೈನಸ್ ಇರತಕ್ಕಂಥ ಎರಡು ರಾಶಿಯವರಿಗೆ ಅವರ ಫಲಗಳು ಇವರಿಗೆ ಟ್ರಾನ್ಸ್ಫರ್ ಆಗುತ್ತೆ. ಯಾಕೆಂದರೆ ಒಂದೇ ತಪಲಿಯಲ್ಲಿ ಬೇಯಿಸಿದ ಅನ್ನವನ್ನು ಇಡೀ ಕುಟುಂಬದವರು ಊಟ ಮಾಡ್ತೀರಾ.
ಉಂಡು ಇಡೀ ಕುಟುಂಬದವರು ಯಾವಾಗಲೂ ಕೂಡ ಸನಿಹದಲ್ಲೇ ಇರ್ತೀರಾ, ಎಲ್ಲರೂ ಉಸಿರುಗಳನ್ನು ಶೇರ್ ಮಾಡ್ಕೋತೀರಾ. ಬರೀ ಅನ್ನ ಅಲ್ಲ, ಭಾವನೆ ಅಲ್ಲ, ಉಸಿರುಗಳನ್ನ ಶೇರ್ ಮಾಡ್ತೀರಾ. ಒಂದೇ ಮನೆಯಲ್ಲಿ ಉಸಿರಾಡೋದ್ರಿಂದ ಅವರ ಉಸಿರಿನ ಫಲಗಳು ಈ ಕಡೆ ಫಲಗಳೆಲ್ಲ ಬರೋದ್ರಿಂದ ಅವರ ಫಲ ಇವರಿಗೆ, ಇವರ ಫಲ ಅವರಿಗೆ ಶೇರ್ ಆಗ್ತದೆ. ಒಂದು ಸ ಉದಾಹರಣೆ ಕೊಡಬೇಕಂತಂದರೆ, ಯಾರೋ ಒಬ್ಬರಿಗೆ ಐನೂರು ಪಾಯಿಂಟು, ಫ್ಯಾಮಿಲಿಲಿ ನಾಲ್ಕು ಜನ, ಒಬ್ರಿಗೆ ಆರುನೂರು, ಒಬ್ರಿಗೆ ಏಳ್ನೂರು, ಒಬ್ರಿಗೆ ಎಂಟುನೂರು ಅಂದ್ಕೊಳ್ಳಿ. ಆ ಅಷ್ಟನ್ನು ಕೂಡಿದಾಗ ಒಂದು ಮೂರು ಸಾವಿರ ಬಂತಂದು ಇಟ್ಕೊಂಡ್ರೆ ಎಲ್ರಿಗೂ ಈಕ್ವಲ್ ಆಗಿ ಅದು ಏಳ್ನೂರೈವತ್ತು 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 ಶೇರ್ ಆಗುತ್ತೆ. ಅರ್ಥ ಆಯ್ತಾ ಗಣೇಶ್ ಅವರೇ? ಅದಕ್ಕೆ ಬರ್ತಾ ಬರ್ತಾ ಸೊಸೆ ಪುಣ್ಯ, ಹುಟ್ಟುತ್ತಾ ಹುಟ್ಟುತ್ತಾ ಮಕ್ಕಳ ಪುಣ್ಯ ಅಂತ ಗಾದೆ.
ಹ್ಞೂ.
ಇದು ಹಳೆಯ ಗಾದೆ ಮಾಡಿರತಕ್ಕಂಥದ್ದು. ಎಲ್ರಿಗೂ ಶೇರ್ ಆಗುತ್ತೆ ಮನೆಯಲ್ಲಿ ನಾಲ್ಕು. ಅದಕ್ಕೆ ಹೇಳ್ತಾರೆ ಸಾಮಾನ್ಯ ಒಂದು ಮನೆಯಲ್ಲಿ ಒಂದೇ ನಕ್ಷತ್ರದವ್ರು ಇರಬಾರ್ದು, ಒಂದೇ ರಾಶಿಯವರು ಇಬ್ಬರು ಇರಬಾರ್ದು ಅಂತ. ಯಾಕೆಂದರೆ ಪ್ರಾಬ್ಲಮ್ ಅಂದ್ರೆ ಒಂದೇ ಸರಿ ಬರುತ್ತೆ, ಒಳ್ಳೇದು ಬಂದರೆ ಒಳ್ಳೆ ಸರಿ ಬರುತ್ತೆ, ಒಂದೇ ಸರಿ ಬರುತ್ತೆ ಅಂತ. ನಾಲ್ಕು ಜನ ನಾಲ್ಕು ರಾಶಿಯವರಿದ್ದರೆ ಅವ್ರ ಫಲಗಳು ಶೇರ್ ಆಗುತ್ತೆ. ಅದನ್ನು ಯೋಚನೆ ಮಾಡೋದು ಬೇಡ.
ಓ, ಗಂಡು ಹೆಣ್ಣು ಜಾತಕ ಕೇಳಕ್ಕೆ ಬಂದಾಗ ಇದೇ ಕಾರಣಕ್ಕೆ ನೀವು ಅದನ್ನು ಬೇಡ ಅಂತೀರಿ ಅಲ್ವಾ?
ಹಾಂ ಹೌದು, ಆ ಆ ಕಾರಣಕ್ಕೆ ಅದನ್ನು ಆ ಅಂಶನ ಒಂದೇ ರಾಶಿಯವರು ಆಗಬಾರ್ದು, ಒಂದೇ ನಕ್ಷತ್ರದವರು ಈ ಕಾರಣಕ್ಕೆ ಹೇಳೋದು.
ಓ,
ಪ್ರಾಬ್ಲಮ್ ಅಂದರೆ ಒಂದೇ ಸರಿ ಬಂದ್ಬಿಡುತ್ತೆ
ಓಕೆ ಓಕೆ. ಹ್ಞೂ
ಅಲ್ವಾ? ಈ ಗಂಡ ಹೆಂಡತಿ ಇಬ್ಬರು ಇರ್ತಾರೆ, ಇವ್ರಿಗೆ ತುಂಬ ಚೆನ್ನಾಗಿದೆ, ಇವ್ರಿಗೆ ಚೆನ್ನಾಗಿಲ್ಲ ಅಲ್ವಾ?
ಹ್ಞೂ
ಇವ್ರಿಗೆ ತುಂಬ ಚೆನ್ನಾಗಿಲ್ಲ ಆದ್ದರಿಂದ ಗಂಡನಿಗೆ ಹುಷಾರಿಲ್ದಂಗೆ ತ ಮಲಗಿದ್ರು. ಅವ್ರಿಗೆ ಆರೈಕೆ ಮಾಡೋರು ಚೆನ್ನಾಗಿದ್ರೆ ತಾನೇ ಆರೈಕೆ ಮಾಡ್ತಾರೆ. ಇವರು ಪಕ್ಕದ ಬೆಡ್ಡಲ್ಲಿ ಮಲಗಿದ್ರೆ ಆರೈಕೆ ಮಾಡೋರು ಯಾರು?
ಓ
ಗಂಡನಿಗೆ ಹುಷಾರಿಲ್ಲ, ಹೆಂಡ್ತಿ ಆರೋಗ್ಯವಾಗಿರ್ತಕ್ಕಂಥ ಯೋಗ ಇದೆ, ಹೆಂಡ್ತಿ ಗಂಡನಿಗೆ ಬಿಸಿನೀರು ಕಾಯಿಸ್ಕೊಡೋದು, ಮಾತ್ರೆ ಕೊಡೋದು, ಶಾಪಿಗೆ ಕರ್ಕೊಂಡು ಹೋಗೋದು.
ಅಬ್ಬಬ್ಬ.
ಆಗ ಇವ್ರು ಬೇಗ ಚೇತರಿಸ್ಕೋತಾರ. ಇವರು ಹುಷಾರಿಲ್ಲದೆ ಮಲಗಿದ್ರೆ ಪಕ್ಕದ ಮನೆಯವ್ರು ಬಂದು ಮಾತ್ರೆ ತಂದು ಕೊಡೋಕ್ಕಾಗತ್ತಾ? ಈ ಕಾರಣಕ್ಕೆ ನಾವು ಹೇಳೋದು ಅದನ್ನು. ತುಲಾರಾಶಿಯವರಿಗೆ ವರ್ಷಾದಿಯಲ್ಲಿ ಗುರುವು ಶುಭದಾಯಕನಾಗಿದ್ದು ಅನಂತರ ವರ್ ಶುಭ ಅಶುಭ ಸ್ಥಾನದಲ್ಲಿ ಸಂಚರಿಸುವುದರಿಂದ ವರ್ಷಪೂರ್ತಿ ಶನಿಯು ಅಶುಭದಾಯಕನಾಗಿರುವುದರಿಂದ ಶುಭಾಶುಭ ಫಲಗಳ ಮಿಶ್ರಣ ಕಂಡುಬರುತ್ತೆ. ವರ್ಷಾದಿಯಲ್ಲಿ ಆರೋಗ್ಯ ಸುಧಾರಣೆ, ಕುಟುಂಬದಲ್ಲಿ ನೆಮ್ಮದಿ, ನೂತನ ವಸ್ತ್ರಾಭರಣ ಲಾಭ, ಬಂಧು ಮಿತ್ರ ಸಹಾಯ, ಸೇವಕ ವರ್ಗದಿಂದ ಶುಭ ಕೆಲಸ ಕಾರ್ಯಗಳ ಪ್ರಗತಿ, ಪುಣ್ಯಕ್ಷೇತ್ರಗಳ ದರ್ಶನ, ಸಾರ್ವಜನಿಕ ಜೀವನದಲ್ಲಿ ಗೌರವ ಪ್ರಾಪ್ತಿ, ಸರ್ಕಾರಿ ಕೆಲಸ ಕಾರ್ಯಗಳಲ್ಲಿ ಪ್ರಗತಿ ಮೊದಲಾದ ಫಲಗಳು ಕಂಡುಬಂದರೂ ಅನಂತರದಲ್ಲಿ ಕಾರ್ಯ ಸಾಧನೆಗಾಗಿ ಸ್ವಲ್ಪ ಅಧಿಕ ತಿರುಗಾಟ ಆಗುತ್ತೆ, ಮನಸ್ಸಿಗೆ ಚಿಂತೆ, ವ್ಯಾಪಾರ ಉದ್ಯೋಗಗಳಲ್ಲಿ ಸಾಧಾರಣ ಲಾಭ, ಅಧಿಕ ಖರ್ಚು, ದುಷ್ಟ ಜನರ ಸಹವಾಸದಿಂದ ನಷ್ಟ, ಕೋರ್ಟು ಕಚೇರಿ ಕೆಲಸಗಳಲ್ಲಿ ಅಪಜಯ, ಮಿತ್ರರಿಂದ ಮೋಸ, ಅವಮಾನ, ಸ್ಥಳಪಲ್ಲಟ ಮೊದಲಾದಂಥ ಅಶುಭ ಫಲಗಳು ಕಂಡುಬರುತ್ತವೆ ತುಲಾರಾಶಿಯವರಿಗೆ.